ಒಮ್ಮೆ ಕೃಷ್ಣ ಅಲಂಕರಿಸಿಕೊಳ್ಳುತ್ತಾ ಕನ್ನಡಿಯ ಮುಂದೆ ನಿಂತಿದ್ದ. ತನ್ನ ತಲೆಯ ಮೇಲೆ ವಿವಿಧ ಕಿರೀಟಗಳನ್ನು ಧರಿಸಿಕೊಂಡು ಕೆಲವು ಉತ್ತಮವಾದ ಆಭರಣಗಳನ್ನು ಹಾಕಿ ನೋಡುತ್ತಾ ನಿಂತಿದ್ದ. ಅದೇ ಸಮಯಕ್ಕೆ ಅವನ ಸಾರಥಿಯು ರಥವನ್ನ ಸಿದ್ಧಪಡಿಸಿ ಹೊರಗೆ ಕಾಯುತ್ತಾ ನಿಂತಿದ್ದ. ಅವನ ಸಾರಥಿಯು ಕಾಯುತ್ತಾ ಕಾಯುತ್ತಾ ತಾನೇ ಯೋಚಿಸಿದ, ಸಾಮಾನ್ಯವಾಗಿ ಕೃಷ್ಣ ತಕ್ಷಣ ಬರುತ್ತಾನೆ, ಇಂದು ಆದರೆ ಇನ್ನೂ ಬಂದಿಲ್ಲ ಎಂದು ಕೃಷ್ಣ ಏನು ಮಾಡ್ತಾ ಇದ್ದಾನೆ ಅಂತ ನೋಡಲು ಒಳಗೆ ಬಂದ. ಸಾರಥಿಯು ಒಳಗೆ ಹೋಗಿ ಕೃಷ್ಣನು ಕನ್ನಡಿಯ ಮುಂದೆ ನಿಂತು ತನ್ನನ್ನು ತಾನೇ ಮೆಚ್ಚಿಕೊಳ್ಳುವುದನ್ನು ನೋಡ್ತಾನೆ. ಸಾರಥಿ ನಯವಾಗಿ ಕೇಳಿದ, ನನ್ನ ಪ್ರಿಯ ಕರ್ತನೆ, ಹೇಳಿ, ನೀವು ಇಂದು ಏಕೆ ತುಂಬಾ ಅಲಂಕಾರ ಮಾಡಿಕೊಳ್ಳುತ್ತಿದ್ದೀರಿ? ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ. ಅದಕ್ಕೆ ಕೃಷ್ಣ ಹೇಳ್ದ, ನಾವು ದುರ್ಯೋಧನನ್ನ ಭೇಟಿಯಾಗಲಿದ್ದೇವೆ ಅಂತ ಹೇಳಿದನು. ಸಾರಥಿ ಕೇಳ್ದ, ದುರ್ಯೋಧನನ್ನ ಭೇಟಿಯಾಗಲು ನೀವು ಇಷ್ಟೊಂದು ಅಲಂಕಾರ ಏಕೆ ಮಾಡಿಕೊಳ್ತಾ ಇದ್ದೀರಿ ಅಂತ. ಅದಕ್ಕೆ ಕೃಷ್ಣ ಹೇಳ್ದ, ಅವನು ನನ್ನ ಒಳಭಾಗವನ್ನ ನೋಡಲಾರನು, ನನ್ನ ಹೊರಭಾಗವನ್ನ ಮಾತ್ರ ಮೆಚ್ಚಬಲ್ಲನು, ಹಾಗಾಗಿ ನಾನು ಹೀಗೆ ಅಲಂಕೃತವಾಗ್ತಾ ಇದ್ದೇನೆ ಅಂತ ಕೃಷ್ಣ ಹೇಳ್ದ. ಆಗ ಸಾರಥಿಯು, ನೀವು ದುರ್ಯೋಧನನನ್ನ ಭೇಟಿಯಾಗಲಿದ್ದೀರಾ? ನೀವು ಹೋಗಬಾರದು, ಅವನು ನಿಮ್ಮ ಬಳಿಗೆ ಬರಬೇಕು, ಇದನ್ನು ನಾನು ಒಪ್ಪಲು ಸಾಧ್ಯವಿಲ್ಲ, ಇದು ನ್ಯಾಯವಲ್ಲ, ನೀವು ಲೋಕದ ಪ್ರಭು, ನೀವು ಹೋಗಬಾರದು, ಅವನು ಬರಲಿ ಅಂತ ಸಾರಥಿ ಹೇಳ್ದ. ಅದಕ್ಕೆ ಕೃಷ್ಣ ಹಿಂದಕ್ಕೆ ತಿರುಗಿ ಅವನತ್ತ ನೋಡುತ್ತಾ ಮುಗುಳ್ನಕ್ಕು ಹೇಳ್ದ, ಕತ್ತಲೆ ಬೆಳಕಿನೆಡೆಗೆ ಬರುವುದಿಲ್ಲ, ಬೆಳಕೆ ಕತ್ತಲೆ ಇರುವೆಡೆಗೆ ಹೋಗಬೇಕು ಅಂತ. ಈ ತರದ ಮತ್ತಷ್ಟು ವಿಚಾರಗಳಿಗಾಗಿ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.